ಸಿಂಪಲ್ಲಾಗಿ ಒಂದು ಗೋಧಿ ಉಪ್ಪಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗಾಗಿರ್ಬೋದು, ಚಿಕನ್ಕು ಮಟನ್ಕು ಸಾಂಬಾರಿಗೆ ಮೊಸರು ಮೊಸರಕ್ಕೆ ತಿನ್ಬೋದು, ತುಂಬ ಟೇಸ್ಟಾಗಿರ್ತೈತಿ. ಇವತ್ತು ಮಾಡೋ ಇದನ್ನು ಏನೇನು ಬೇಕಂತ ನೋಡೋಣ ಬನ್ನಿ. ಗೋಧಿ ನುಚ್ಚು ಒಂದು ಒಂದು ಲೋಟ ತೊಗೊಂಡಿದ್ದೀನಿ. ಈಗ ಒಂದು ಲೋಟ ನುಚ್ಚು ತೊಗೊಂಡಿದ್ದೀನಿ ನಾನು, ಗೋಧಿ ನುಚ್ಚು. ಇದನ್ನ ಉರಿತಾ ಇದ್ದೀನಿ. ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಉರಿಬೇಕು. ಒಂದು ಐದು ನಿಮಿಷ ಹುರಿದ್ರೆ ಸಾಕಾಗ್ತೈತಿ. ನೋಡ್ತಾ ಇರ್ಬೋದು ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಈ ಥರ ಕಲರ್ ಬರಬೇಕು. ನೋಡ್ತಾ ಇರ್ಬೋದು ಈಗ ಕಲರ್ ಚೇಂಜ್ ಆಗಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನೋಡಿ. ಎರಡು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ,
ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ.
ಸಾಸಿವೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ, ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ, ಒಂದು ಸ್ಪೂನು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಮಾಡ್ತಾ ಇದ್ದೀನಿ ನೋಡಿ. ಒಂದು ಸೆಕೆಂಡ್ ಫ್ರೈ ಫ್ರೈ ಮಾಡಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ. ತುಂಬ ಆರೋಗ್ಯಕ್ಕೆ ಒಳ್ಳೇದಿದು. ಶುಗರ್ ಪೇ ಪೇಷೆಂಟ್ಗೆ, ಬಿ ಪಿ ಪೇಷೆಂಟ್ಗೆ ಚೆನ್ನಾಗಿರ್ತದೆ ಇದು. ಇದು ತಿಂದರೆ ಸ್ವಲ್ಪ ನಾರ್ಮಲ್ ಆಗ್ತಾಯಿದೆ ಈ ಉಪ್ಪಿಟ್ಟು. ನಮ್ಮ ಮಗಳು ತುಂಬ ಇಷ್ಟಪಡ್ತಾಳೆ ಇದು, ಅದಕ್ಕೋಸ್ಕರ ಇವತ್ತು ಮಾಡ್ತಾ ಇದ್ದೀನಿ ನೋಡಿ. ಶುಗರ್ ಪೇಷೆಂಟು ಅನ್ನ ತಿನ್ನಬಾರ್ದು, ಇದು ಇದು ತುಂಬಾ ಒಳ್ಳೆಯದು. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದೆರಡು ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಹೆಸರು ಕರಿಬೇವು ಹಾಕ್ತಾಯಿದ್ದೀನಿ. ನಿಮಗೆಲ್ಲ ತರಕಾರಿ ಕೂಡ ಹಾಕ್ಯಬೋದು ಇದರಲ್ಲಿ. ನಾನು ತರಕಾರಿ ಹಾಕ್ತಾಯಿಲ್ಲ, ಹಂಗೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಸಲ ತರಕಾರಿ ಹಾಕಿ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಫ್ರೈ ಆಗಬೇಕಿದೆಲ್ಲ. ಶುಗರ್ ಪೇಷಂಟು ಅನ್ನ ತಿನ್ನೋದಕ್ಕಂತ ಇದು ತಿನ್ನೋದು ತುಂಬ ಒಳ್ಳೆಯದು. ದಿನ ಮಾಡ್ಕೊಂಡು ತಿಂದ್ರು ಕೂಡ ಅವ್ರಿಗೆ ಸ್ವಲ್ಪ ಶುಗರ್ ಕಡಿಮೆ ಆಗ್ತದೆ ಇದು ತಿಂದರೆ. ಈ ಸಮಯದಲ್ಲಿ ನಾನು ಈಗ ಒಂದು ಲೋಟ ಅದು ಗೋಧಿ ನುಚ್ಚು ತೊಗೊಂಡಿದ್ದೀನಿ. ಆ ಲೋಟ್ಲಿಂದ ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ ನಾನು ನೋಡಿ. ಅದೇ ಲೋಟ ಮೂರು ಲೋಟ ಹಾಕಿದ್ದೀನಿ. ಈಗ ಸಾಕಾಗ್ತಾಯಿದೆ ಅದು ಒಂದು ಲೋಟಕ್ಕೆ. ಈಗ ಸ್ವಲ್ಪ ಕುದಿಬೇಕು, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ನೋಡಿ, ನಾನು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಮುಚ್ತಾ ಇದ್ದೀನಿ, ಚೆನ್ನಾಗಿ ಕುದಿಬೇಕಿದು. ಈಗ ನೋಡ್ತಾ ಇರ್ಬೋದು, ನಾನು ಮುಚ್ಚಳ ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಕುದಿಬೇಕು, ಕುದ್ದಂಗೆಲ್ಲ ಟೇಸ್ಟ್ ಬರ್ತದೆ. ಈಗ ಚೆನ್ನಾಗಿ ಕುದ್ದಿದೆ. ನಾನು ಈಗೇನು ಗೋಧಿ ನುಚ್ಚು ತೊಗೊಂಡಿದ್ದೀನಿ ಅದನ್ನ ಹಾಕ್ತಾ ಇದ್ದೀನಿ ನೋಡಿ. ಈಗ ನೋಡಿ ಹಾಕಿದ್ದೀನಿ. ಚೆನ್ನಾಗಿ ತಿರುವಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮೂರರಿಂದ ನಾಲ್ಕು ವಿಜಲ್ ಕೂಗಿಸ್ತಾ ಇದ್ದೀನಿ ನಾನು. ಚೆನ್ನಾಗಿ ಕುದ್ರು ಕೂಡ ಅದು ಅನ್ನದ ಟೇ ಅನ್ನದ ಥರನೇ ಬರ್ತಾಯಿದೆ, ಮೆತ್ತಗಾಗಲ್ಲ, ಗಂಜಿ ಕೂಡ ಆಗಲ್ಲ. ಈಗ ಒಂದು ನಾಲ್ಕು ವಿಜಲ್, ಮೂರು ವಿಜಿಲಿಂದ ನಾಲ್ಕು ವಿಜಲ್ ಹಾಕ್ತಾಯಿದ್ದೀನಿ ನೋಡಿ.
Roll, roll, roll about.
ನಾಲ್ಕು ವಿಜಲ್ ಆಗಲಿ ನೋಡಿ. ಈಗ ಇದು ಆಗಿದೆ ನಾಲ್ಕು ವಿಜಲು. ಗಾಳಿ ಕೂಡ ಹೋಗಿದೆ, ತೆಗಿತಾ ಇದ್ದೀನಿ ನೋಡಿ. ನೋಡ್ತಾ ಇರ್ಬೋದು, ಸೂಪರಾಗಿ ಬಂದಿದೆ ನೋಡಿ. ಅನ್ನದ ಥರನೂ ಆಗಿದೆ ಇದು, ಎಷ್ಟು ನುದ್ದು ನುದ್ರ ಆಗಿದೆ ನೋಡಿ. ನೋಡ್ತಾ ಇರ್ಬೋದು, ಸಾಂಬಾರ್ಗಾಗಿರ್ಬೋದು, ಮೊಸರಿಗೆ ಆಗಿರ್ಬೋದು, ಸೌತೆಕಾಯಿ ಎಲ್ಲ ಹಾಕಿದ್ದೀನಿ. ಯಾವ ಸಾರಿಗಾಗಲಿ, ಚಟ್ನಿಗೆ ಆಗಲಿ, ಸಾಂಬಾರಿಗಾಗಲಿ, ಯಾವುದಕ್ಕಾದ್ರೂ ಸೆಟ್ ಆಗ್ತಾಯಿದೆ. ಶುಗರ್ ಪೇಷಂಟಿಗೆ ಮಾತ್ರ ತುಂಬಾ ಒಳ್ಳೇದಿದು. ಅನ್ನ ಪೇಸಲ್ಲಿ ಇದು ಗೋಧಿ ತಿನ್ಬೋದು. ನಮ್ಮ ಮನೇಲಿ ಒಂದು ವಾರದಾಗ ಒಂದು ಮೂರು ಸಲನ ಎರಡು ಸಲ ಆಗಲಿ ಮಾಡ್ತೀನಿ. ನಮ್ಮ ಮಗಳಿಗೆ ಅಂತ ತುಂಬಾ ಇಷ್ಟ, ಬಾಕ್ಸಿ ಕೂಡ ಕಟ್ಕೊಂಡು ಹೋಗ್ತಾಳೆ ಅವಳು. ಇಷ್ಟವಾದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. ಪ್ಲೀಸ್ ಹೆಲ್ಪ್ ಮಾಡಿರಿ ನನಗೆ.